ಆಕಾಶವಾಣಿ. ನೈಪುಣ್ಯ, ಕೌಶಲ್ಯ, ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ. ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ, ಶಿವಮೊಗ್ಗ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಇ ಶ್ರೀಧರನ್ ರವರ ಯಶೋಗಾಥೆ ಈ ಕುರಿತು ಈಗ ಮಾಹಿತಿ ನೀಡ್ತಾ ಇದ್ದಾರೆ ಶಿವಮೊಗ್ಗದ PES ಪಾಲಿಟೆಕ್ನಿಕ್ನ ಸಿವಿಲ್ ಇಂಜಿನಿಯರಿಂಗ್ ವಿಭಾಗದ ಪ್ರಾಧ್ಯಾಪಕರಾದ ಮೋನಿಕಾ ಎಸ್ ಅವರು.
ಕಾರ್ಯಕ್ರಮವನ್ನು ಕೇಳುತ್ತಿರುವ ಎಲ್ಲ ಕೇಳುಗರಿಗೆ ನನ್ನ ಆತ್ಮೀಯ ನಮಸ್ಕಾರಗಳು. ನನ್ನ ಹೆಸರು ಮೋನಿಕಾ. ನಾನು ಶಿವಮೊಗ್ಗದ PES polytechnic ವಿದ್ಯಾಸಂಸ್ಥೆಯಲ್ಲಿ ಕಳೆದ 4 ವರ್ಷಗಳಿಂದ ಉಪನ್ಯಾಸಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಸುಮಾರು ವರ್ಷಗಳ ಹಿಂದೆ ಬೆಂಗಳೂರಿನಲ್ಲಿ ಜೂನ್ 17 ಇ ಶ್ರೀಧರನ್ ಎಂಬ ಹೆಸರು ಭಾರತದ ರಾಷ್ಟ್ರಪತಿ ಸ್ಥಾನಕ್ಕೆ ಕೇಳುಬರುತ್ತಿತ್ತು. ಯಾರಿದು ಶ್ರೀಧರನ್? ದೇಶದ ಪ್ರಥಮ ಪ್ರಜೆಯಾಗುವ ಮಟ್ಟಿಗಿನ ವ್ಯಕ್ತಿತ್ವ ಇವರದ ಅಂದುಕೊಳ್ಳುವವರಿಗೆ, ಜೊತೆಗೆ ಕೊಚ್ಚಿ ಮೆಟ್ರೋ ಉದ್ಘಾಟನೆಗೆ ತೆರಳಿದ ಮೋದಿಯವರ ಜೊತೆಗೆ ಇರುವವರ ಪಟ್ಟಿಯಲ್ಲಿ ಶ್ರೀಧರನ್ ಹೆಸರಿರಲಿಲ್ಲ. ಆ ಯೋಜನೆಯ ಮುಖ್ಯ ರೂವಾರಿ ಇವರದಾಗಿರುತ್ತೆ. ಈ ಬಗ್ಗೆ ಮಾಧ್ಯಮಗಳಿಗೆ ತುಂಬಾ ತಣ್ಣಗಿನ ಧ್ವನಿಯಲ್ಲಿ ಉತ್ತರ ನೀಡ್ತಾರೆ. ಸುರಕ್ಷತೆ ದೃಷ್ಟಿ ಹಾಗೂ ಪ್ರಧಾನಿಯಂತಹವರು ಬರುವಾಗ ತೀರಾ ಪ್ರಮುಖರು ಅಲ್ಲಿರಬೇಕು, ನನಗಿಂತ ತುಂಬಾ ಮುಖ್ಯವಾದವರು ಅಲ್ಲಿದ್ದಾರೆ ಎಂದಿದ್ರು ಶ್ರೀಧರನ್. ಭಾರತದ ಮೆಟ್ರೋ ಮ್ಯಾನ್, ರೈಲ್ವೆ ಮ್ಯಾನ್ ಎಂಬೆಲ್ಲ ಕಿರೀಟ ತಲೆಯ ಮೇಲೆ ಇದ್ದರೂ ಕತ್ತಿನ ಮೇಲೆ ತಲೆ ಇರುವಂಥ ಅದ್ಭುತ ವ್ಯಕ್ತಿತ್ವ ಅವರದ್ದು. ಕೆಲಸ, ಕೆಲಸ ಹಾಗೂ ಕೆಲಸದ ಹೊರತಾಗಿ ಏನನ್ನೂ ಯೋಚಿಸದ ಈ ವ್ಯಕ್ತಿಯ ಈ ಕಿರುಪರಿಚಯ ಇಲ್ಲಿದೆ. ಇ ಶ್ರೀಧರನ್, ಎಲವಾಟುಪಲ್ಲಿ ಎಲ್ಲಾಟುವಲ್ಲಪಿಲ್ ಶ್ರೀಧರನ್ ಅವರು 1932ರ ಜೂನ್ 12ರಂದು ಕೇರಳದ ಪಾಲಕ್ಕಾಡು ಜಿಲ್ಲೆಯಲ್ಲಿ ಪಟ್ಟಾಂಬಿ ಬಳಿಯ ಇರುವ ಕರುಕಪುತ್ತೂರಿನಲ್ಲಿ ಮಲಯಾಳಿ ಕುಟುಂಬದಲ್ಲಿ ಜನಿಸ್ತಾರೆ. ಕಿಜ್ವೀಟ್ವೆಲ್ ನೀಲಕಂದನ್ ಮಸೂತ್ ಹಾಗೂ ಅಮ್ಮಾಲು ಅಮ್ಮ ಇವರ ತಂದೆ ತಾಯಿಯರು. ಶ್ರೀಧರನ್ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಪಾಲಕ್ಕಾಡ್ ಜಿಲ್ಲೆಯ ಪಟ್ಟಂಬಿ ಬಳಿಯ ಚತ್ತನೂರಿನಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪಡೀತಾರೆ. ನಂತರ ಅವರು ಪಾಲಕ್ಕಾಡ್ನ ಬಾಸೆಲ್ ಇವಾಂಜಲಿಕಲ್ ಮಷಿನ್ ಶಾಲೆಯಲ್ಲಿ ಮತ್ತು ಪಾಲಕ್ಕಾಡ್ನ ವಿಕ್ಟೋರಿಯಾ ಕಾಲೇಜಿನಲ್ಲಿ ಅಧ್ಯಯನ ಮಾಡ್ತಾರೆ. ಸ್ನೇಹಿತರೆ, ಇದರ ನಂತರ ಅವರು ಆಂಧ್ರ ಪ್ರದೇಶದ ಕಾಕಿನಾಡದ ಸರ್ಕಾರಿ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಪದವಿಯನ್ನೂ ಸಹ ಪಡಿತಾರೆ. ಇದು ಪ್ರಸ್ತುತ ಇವಾಗ ಜವಾಹರ್ಲಾಲ್ ನೆಹರು ತಾಂತ್ರಿಕ ವಿಶ್ವವಿದ್ಯಾಲಯ ಎಂದು ಕರೆಯಲ್ಪಡುತ್ತಿದೆ.
ಶ್ರೀಧರನ್ ಅವರ ಸ್ನೇಹಿತರು TN Seshan ಇವರು ಪಾಲಕ್ಕಾಡ್ನ BEM ಪ್ರೌಢಶಾಲೆ ಮತ್ತು ವಿಕ್ಟೋರಿಯಾ ಕಾಲೇಜಿನಲ್ಲಿ ಸಹಪಾಠಿಗಳಾಗಿರ್ತಾರೆ. ಇಬ್ಬರು ಆಂಧ್ರ ಪ್ರದೇಶದ ಬಂದರು ಪಟ್ಟಣದಲ್ಲಿ JNTU Kakinada ವಿಶ್ವವಿದ್ಯಾಲಯದಲ್ಲಿ ಎಂಜಿನಿಯರಿಂಗ್ನ ಆಯ್ಕೆ ಮಾಡ್ಕೋತಾರೆ. ಆದರೂ ಇ ಶ್ರೀಧರನ್ ಅವರು ಅದಲ್ಲಿ ಮುಂದುವರಿಸಲು ಇಚ್ಛೆ ಪಡುವುದಿಲ್ಲ. ಅದರ ಬದಲಾಗಿ ಅವರು ಸಿವಿಲ್ ಇಂಜಿನಿಯರಿಂಗ್ ವಿಭಾಗವನ್ನ ಆಯ್ಕೆ ಮಾಡ್ಕೊಳ್ತಾರೆ. ಶ್ರೀಧರನ್ ಅವರು ಕೋಝಿಕ್ಕೋಡೆನ ಸರ್ಕಾರಿ ಪಾಲಿಟೆಕ್ನಿಕ್ನಲ್ಲಿ ಸಿವಿಲ್ ಎಂಜಿನಿಯರಿಂಗಲ್ಲಿ ಉಪನ್ಯಾಸಕರಾಗಿ, ಇದರ ಜೊತೆಗೆ ಬಾಂಬೆ ಪೋರ್ಟ್ ಟ್ರಸ್ಟ್ನಲ್ಲಿ ಅಪ್ರೆಂಟಿಸ್ ಆಗಿ ಒಂದು ವರ್ಷ ಕಾರ್ಯನಿರ್ವಹಿಸ್ತಾರೆ. ನಂತರ ಅವರು 1953ರಲ್ಲಿ UPSC ನಡೆಸಿದ ಭಾರತೀಯ ಎಂಜಿನಿಯರಿಂಗ್ ಸೇವೆಗಳ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗ್ತಾರೆ. ನಂತರ ಭಾರತೀಯ ರೈಲ್ವೆ ಸೇವೆಯ ಇಂಜಿನಿಯರ್ಗಳಿಗೆ ಅಂದರೆ IRSE ಅದರಲ್ಲಿ ಸೇರ್ತಾರೆ. ಅವರ ಮೊದಲ ನಿಯೋಜನೆ ಡಿಸೆಂಬರ್ 1954ರಲ್ಲಿ ದಕ್ಷಿಣ ರೈಲ್ವೆಯಲ್ಲಿ ಪ್ರೊಬೇಷನರಿ ಸಹಾಯಕ ಎಂಜಿನಿಯರ್ ಆಗಿ ಶುರುವಾಗ್ತದೆ ಸೇರ್ತಾರೆ. ಸುಮಾರು ವರ್ಷಗಳ ಹಿಂದೆ ಅದು 1964 ಡಿಸೆಂಬರ್ನಲ್ಲಿ ಭಾರಿ ಚಂಡಮಾರುತ ರಾಮೇಶ್ವರಂ ಮತ್ತು ತಮಿಳುನಾಡಿನ ಮುಖ್ಯ ಭೂಭಾಗಕ್ಕೆ ಸಂಪರ್ಕಿಸುವ ಪಂಬನ್ ಸೇತುವೆ ಅದರ ಭೂಭಾಗಕ್ಕೆ ಅಪ್ಪಳಿಸುತ್ತೆ. ಅದರ ಕೆಲವು ಭಾಗಗಳು ಕೊಚ್ಚಿ ಹೋಗ್ಬಿಡುತ್ತೆ. ಸೇತುವೆಯನ್ನು ದುರಸ್ಥಿತಿ ಮಾಡಲು ರೈಲ್ವೆ 6 ತಿಂಗಳ ಗುರಿಯನ್ನು ನಿಗದಿಪಡಿಸ್ತಾರೆ. ಆದರೆ ಸೇತುವೆ ಯಾವ ಅಧಿಕಾರ ವ್ಯಾಪ್ತಿಗೆ ಬಂದಿರುತ್ತೋ ಆ ಅಧಿಕಾರಿ ಅದನ್ನ 3 ತಿಂಗಳಿಗೆ ಕಡಿತಗೊಳಿಸ್ತಾರೆ. ಆದರೆ ಈ ಎಲ್ಲದರ ಮಧ್ಯ ಶ್ರೀಧರನ್ ಅವರು ಕೇವಲ 46 ದಿನಗಳಲ್ಲಿ ಸೇತುವೆಯನ್ನ ಪುನರ್ಸ್ಥಾಪಿಸ್ತಾರೆ. ಹೌದು ಸ್ನೇಹಿತರೆ, ಆಗ ಈ ಶ್ರೀಧರನ್ ಅವರಿಗೆ ಕೇವಲ 30 ವರ್ಷ ವಯಸ್ಸಾಗಿರುತ್ತೆ. ಈ ಸಾಧನೆಯನ್ನು ಗುರುತಿಸಿ ಅವರಿಗೆ ರೈಲ್ವೆ ಸಚಿವರ ಪ್ರಶಸ್ತಿಯನ್ನು ಸಹ ಆ ಕಾಲದಲ್ಲಿ ನೀಡಲಾಗಿತ್ತು. ಇದರ ಜೊತೆಗೆ ಕೋಲ್ಕತ್ತಾ ಮೆಟ್ರೋ 1970ರಲ್ಲಿ ಉಪಮುಖ್ಯ ಎಂಜಿನಿಯರ್ ಆಗಿ ಅವರನ್ನು ಭಾರತದ ಮೊದಲ ಮೆಟ್ರೋ ಆದ ಕಲ್ಕತ್ತಾ ಮೆಟ್ರೋದ ಅನುಷ್ಠಾನ ಯೋಜನೆ ಮತ್ತು ವಿನ್ಯಾಸದ ಉಸ್ತುವಾರಿ ವಹಿಸಲಾಗುತ್ತೆ. ಶ್ರೀಧರನ್ ಈ ಬಹುನಿರೀಕ್ಷಿತ ಯೋಜನೆಯನ್ನ ಪೂರ್ಣಗೊಳಿಸೋದ್ ಅಲ್ಲದೆ ಭಾರತದಲ್ಲಿ ಆಧುನಿಕ ಮೂಲಸೌಕರ್ಯ ಎಂಜಿನಿಯರಿಂಗ್ ಅಡಿಪಾಯವನ್ನು ಹಾಕ್ತಾರೆ. 1975ರಲ್ಲಿ ಅವರು ಈ ಹುದ್ದೆಯಿಂದ ಹೊರಬರ್ತಾರೆ ಸ್ನೇಹಿತರೆ. ಇದರ ಜೊತೆಗೆ ಶ್ರೀಧರನ್ ಅಕ್ಟೋಬರ್ 1979ರಲ್ಲಿ ಕೊಚ್ಚಿನ್ ಶಿಪ್ಯಾರ್ಡ್ಗೆ ಸೇರ್ತಾರೆ. ಅದರ ಉತ್ಪಾದಕತೆಯು ಕೊರತೆಯ ಹಂತಕ್ಕೆ ಒಳಗಾಗುತ್ತೆ. ಅದರ ಮೊದಲ ಹಡಗು MV ರಾಣಿ ಪದ್ಮಿನಿಯ ಉತ್ಪಾದನೆಯನ್ನು ದೀರ್ಘಕಾಲದವರೆಗೆ ವಿಳಂಬ ಮಾಡ್ತಾರೆ. ಶ್ರೀಧರನ್ ಅಧಿಕಾರ ವಹಿಸ್ಕೊಳ್ತಾರೆ ಆ ಸಮಯದಲ್ಲಿ. ಅದ್ರ ಜೊತೆಗೆ ಹಡಗು ಕಟ್ಟೆಯ ಅದೃಷ್ಟವನ್ನು ತಿರುಗಿಸ್ಬಿಡ್ತಾರೆ. ಅದು ಹೆಂಗೆ ಅಂದ್ರೆ, ಇವರು 1981ರಲ್ಲಿ ಅವರು ನಾಯಕತ್ವ ತಗೊಳ್ತಾರೆ. ಈ ಶ್ರೀಧರನ್ ಅವರು ನಾಯಕತ್ವ ತಗೊಂಡ ಬಳಿಕ ಆ ಹಡಗು ಕಟ್ಟೆಯು ತನ್ನ ಮೊದಲ ಹಡಗು MV ರಾಣಿ ಪದ್ಮಿನಿಯನ್ನು ಪ್ರಾರಂಭಿಸುತ್ತದೆ. ಶ್ರೀಧರನ್ ಅವರ ಕೆಲವು ಪೂರ್ಣಗೊಂಡ ಯೋಜನೆಗಳನ್ನು ನೋಡಬೇಕಾದ್ರೆ ಸ್ನೇಹಿತರೆ, ಪ್ರಪ್ರಥಮವಾಗಿ ಕೊಂಕಣ ರೈಲ್ವೆ ಅಂದರೆ ಜುಲೈ 1987ರಲ್ಲಿ ಅವರು ಪಶ್ಚಿಮ ರೈಲ್ವೆಯ ಜನರಲ್ ಮ್ಯಾನೇಜರ್ ಆಗಿ ಬಡ್ತಿ ನೀಡಲಾಗ್ತದೆ ಮತ್ತು ಜುಲೈ 1989ರಲ್ಲಿ ಅವರನ್ನು ರೈಲ್ವೆ ಮಂಡಳಿಯ ಸದಸ್ಯ ಎಂಜಿನಿಯರಿಂಗ್ ಮತ್ತು ಭಾರತ ಸರ್ಕಾರದ ಎಕ್ಸ್ ಆಫೀಸ್ ಕಾರ್ಯದರ್ಶಿಯಾಗಿ ಹುದ್ದೆಗೆ ಬಡ್ತಿ ನೀಡಲಾಗ್ತದೆ. ಜೂನ್ 1990ರಲ್ಲಿ ಅವರು ನಿವೃತ್ತರಾಗ್ತಾರೆ. ಸರ್ಕಾರವು ಅವರ ಸೇವೆಗಳು ಇನ್ನೂ ಅಗತ್ಯವಿದೆ ಎಂದು ಸ್ಪಷ್ಟಪಡಿಸಿ ನಿವೃತ್ತರಾದ ಶ್ರೀಧರನ್ಗೆ ಮತ್ತೆ 1990ರಲ್ಲಿ ಆಗಿನ ರೈಲ್ವೆ ಸಚಿವ ಜಾರ್ಜ್ ಫರ್ನಾಂಡಿಸ್ ಅವರು ಅವರನ್ನು ಕೊಂಕಣ ರೈಲ್ವೆಯ CMD ಆಗಿ ಒಪ್ಪಂದದ ಮೇಲೆಗೆ ಮತ್ತೆ ಅವ್ರನ್ನ ನೇಮಿಸ್ತಾರೆ. ಅವರ ಉಸ್ತುವಾರಿಯಲ್ಲಿ ಕಂಪನಿಯು 7 ವರ್ಷಗಳು ತನ್ನ ಆದೇಶವನ್ನು ಕಾರ್ಯಗತಗೊಳಿಸುತ್ತೆ. ಈ ಯೋಜನೆಯು ಅನೇಕ ವಿಷಯಗಳಲ್ಲಿ ವಿಶಿಷ್ಟವಾಗಿರುತ್ತೆ. ಇದು BOT ನಿರ್ಮಾಣ, ನಿರ್ವಹಣೆ, ವರ್ಗಾವಣೆ ಆಧಾರದ ಮೇಲೆ ಕೈಗೊಂಡ ಭಾರತದ ಮೊದಲ ಪ್ರಮುಖ ಯೋಜನೆಯಾಗಿದೆ. ಸಾಂಸ್ಥಿಕ ರಚನೆಯು ವಿಶಿಷ್ಟವಾದ ಭಾರತೀಯ ರೈಲ್ವೆ ವ್ಯವಸ್ಥೆಗಿಂತ ಭಿನ್ನವಾಗಿರುತ್ತೆ. ಈ ಯೋಜನೆಯು 82 ಕಿಲೋಮೀಟರ್ ಉದ್ದದ 93 ಸುರಂಗಗಳನ್ನು ಹೊಂದಿರುತ್ತೆ. ಸ್ನೇಹಿತರೆ, ಆಗಿನ ಕಾಲದಲ್ಲಿ ಇದು ತುಂಬಾ ದೊಡ್ಡ ಉಸ್ತುವಾರಿನೇ ಸರಿ. ಮತ್ತು ಇದರ ಜೊತೆಗೆ ಮೃದುವಾದ ಮಣ್ಣಿನ ಮೂಲಕ ಸುರಂಗ ಮಾರ್ಗವನ್ನ ಒಳಗೆ ರೂಪಿಸಲಾಗಿರುತ್ತೆ. ಒಟ್ಟು ಯೋಜನೆಯು ಬರೋಬ್ಬರಿ 760 ಕಿಲೋಮೀಟರ್ಗಳನ್ನು ಕ್ರಮಿಸುತ್ತೆ ಮತ್ತು 150ಕ್ಕೂ ಹೆಚ್ಚು ಸೇತುವೆಗಳನ್ನು ಹೊಂದಿರುತ್ತೆ. ಸಾರ್ವಜನಿಕ ವಲಯದ ಯೋಜನೆಯನ್ನು ಗಮನಾರ್ಹ ವೆಚ್ಚ ಮತ್ತು ಸಮಯದ ಮಿತಿ ಮೀರದ ಬಳಕೆ ಇಲ್ಲದೆ ಪೂರ್ಣಗೊಳಿಸಬಹುದೆಂಬ ಅನೇಕರು ಸಾಧನೆ ಎಂದು ಪರಿಗಣಿಸ್ತಾರೆ. ಇವರ ಇನ್ನೊಂದು ಯೋಜನೆ ಎಂದರೆ ದೆಹಲಿ ಮೆಟ್ರೋ. ಶ್ರೀಧರನ್ ಅವರನ್ನು ದೆಹಲಿ ಮೆಟ್ರೋ ರೈಲು ನಿಗಮದ ವ್ಯವಸ್ಥಾಪಕ ನಿರ್ದೇಶಕರನ್ನಾಗಿ ಆಗಿನ ದೆಹಲಿ ಮುಖ್ಯಮಂತ್ರಿಯಾಗಿದ್ದ ಸಾಹಿಬ್ ಸಿಂಗ್ ವರ್ಮಾ ನೇಮಿಸ್ತಾರೆ ಮತ್ತು 1997ರ ಮಧ್ಯಭಾಗದಲ್ಲಿ ಎಲ್ಲ ನಿಗದಿತ ವಿಭಾಗಗಳನ್ನು ಅವುಗಳ ಗುರಿ ದಿನಾಂಕದೊಳಗೆ ಅಥವಾ ಅದಕ್ಕೂ ಮೊದಲು ಮತ್ತು ಆಯಾ ಬಜೆಟ್ನೊಳಗೆ ಪೂರ್ಣಗೊಳಿಸ್ತಾರೆ. ದೆಹಲಿ ಮೆಟ್ರೋವನ್ನು ಪೂರ್ಣಗೊಳಿಸುವ ಅವರ ಅದ್ಭುತ ಯಶಸ್ಸಿಗಾಗಿ ಮಾಧ್ಯಮಗಳು ಶ್ರೀಧರನ್ ಅವರಿಗೆ ಮೆಟ್ರೋ ಮ್ಯಾನ್ ಎಂಬ ಬಿರುದನ್ನ ನೀಡ್ತವೆ. ದೆಹಲಿ ಮೆಟ್ರೋದಲ್ಲಿ ಅವರ ಅವಧಿಯು ಭಾರತಕ್ಕೆ ಎಷ್ಟು ಯಶಸ್ವಿ ಮತ್ತು ನಿರ್ಣಾಯಕವಾಗಿದೆ ಎಂದು ಪರಿಗಣಿಸಲಾಗುತ್ತೆ ಅಂದರೆ, 2005ರಲ್ಲಿ ಅವರಿಗೆ ಫ್ರಾನ್ಸ್ ಸರ್ಕಾರವು Chevalier de la Legion d'Honneur, Knight of the Legion of Honour ಮತ್ತು 2008ರಲ್ಲಿ ಭಾರತ ಸರ್ಕಾರವು ಪದ್ಮ ವಿಭೂಷಣ ಪ್ರಶಸ್ತಿಯನ್ನ ನೀಡುತ್ತೆ.
ಪ್ರಮುಖ ರಾಜಕೀಯ ವ್ಯಕ್ತಿಗಳು ಶ್ರೀಧರನ್ ಅವರಿಗೆ ಭಾರತದ ಅತ್ಯಂತ ಪ್ರತಿಷ್ಠಿತ ನಾಗರಿಕ ಪ್ರಶಸ್ತಿಯಾದ ಭಾರತ ರತ್ನವನ್ನು ನೀಡಬೇಕೆಂದು ಬಹಳ ಬೇಡಿಕೆ ಮುಂದಿಡ್ತಾರೆ. ಅವರು ತಮ್ಮ ಯೋಜನೆಗಳನ್ನು ರಾಜಕೀಯ ಒತ್ತಡಗಳು ಹಾಗೂ ಪ್ರಭಾವಗಳಿಂದ ಪ್ರತ್ಯೇಕಿಸಲು ಮತ್ತು ಯೋಜನೆಗಳನ್ನು ತ್ವರಿತವಾಗಿ ಕಾರ್ಯಗತಗೊಳಿಸಲು ರಾಜಕೀಯ ಬದ್ಧತೆಗಳನ್ನು ಗಳಿಸಲು ವಿಶೇಷವಾಗಿ ಹೆಸರುವಾಸಿಯಾಗ್ತಾರೆ. ಈ ಶ್ರೀಧರನ್ ಅವರು 2005ರ ಅಂತ್ಯದ ವೇಳೆಗೆ ನಿವೃತ್ತರಾಗುವುದಾಗಿ ಘೋಷಿಸ್ತಾರೆ. ಆದರೆ ದೆಹಲಿ ಮೆಟ್ರೋದ ಎರಡನೇ ಹಂತದ ಪೂರ್ಣಗೊಳಿಸುವಿಕೆಯನ್ನು ಮೇಲ್ವಿಚಾರಣೆ ಮಾಡಲು ಅವರ ಅಧಿಕಾರದ ಅವಧಿಯನ್ನು ಮತ್ತಷ್ಟು ವಿಸ್ತರಿಸಲಾಗುತ್ತೆ. ದೆಹಲಿ ಮೆಟ್ರೋದಲ್ಲಿ 16 ವರ್ಷಗಳ ಸೇವೆಯ ನಂತರ ಶ್ರೀಧರನ್ ಅವರು 31 ಡಿಸೆಂಬರ್ 2011ರಂದು ಸೇವೆಯಿಂದ ನಿವೃತ್ತರಾಗ್ತಾರೆ. ಇವರ ಇನ್ನೊಂದು ಕಾಮಗಾರಿ ಎಂದರೆ ಕೊಚ್ಚಿ ಮೆಟ್ರೋ. DMRC ಇಂದ ನಿವೃತ್ತರಾದ ನಂತರ ಶ್ರೀಧರನ್ ಅವರು ಕೊಚ್ಚಿ ಮೆಟ್ರೋ ರೈಲು ಯೋಜನೆಯ ಪ್ರಧಾನ ಸಲಹೆಗಾರರಾಗಿ ನೇಮಿಸಲ್ಪಡ್ತಾರೆ. ಆರಂಭದಲ್ಲಿ ಶ್ರೀಧರನ್ ಮತ್ತು DMRC ಕೇಳಿದಂತೆ ಸಲಹಾ ಮತ್ತು ಯೋಜನೆಯ ಕಾರ್ಯಗತಗೊಳಿಸುವಲ್ಲಿ DMRC ನಿರ್ವಹಿಸಲು ಬಿಡುವ ಬದಲು ಸರ್ಕಾರವು ಕೊಚ್ಚಿ ಮೆಟ್ರೋಗೆ ಜಾಗತಿಕ ಟೆಂಡರ್ ಪ್ರಕ್ರಿಯೆಯನ್ನು ಘೋಷಿಸುವುದರೊಂದಿಗೆ ವಿವಾದದ ಭುಗಿಲೇಳುತ್ತೆ. ಇದರ ಜೊತೆಗೆ ಈ ನಿರ್ಧಾರದಲ್ಲಿ ಸರ್ಕಾರದಲ್ಲಿನ ಸ್ಥಾಪಿತ ಹಿತಾಸಕ್ತಿಗಳ ಆರೋಪ ಕೇಳಿಬರುತ್ತೆ. ಆದಾಗ್ಯೂ ಹಲವಾರು ರಾಜಕೀಯ ಪಕ್ಷಗಳು ಈ ಕ್ರಮವನ್ನು ವಿರೋಧಿಸಿ ಕೊಚ್ಚಿ ಮೆಟ್ರೋದಲ್ಲಿ DMRC ಪಾತ್ರವನ್ನು ಜಾರಿಗೊಳಿಸುವಲ್ಲಿ ಶ್ರೀಧರನ್ ಅವರ ನಿರ್ಧಾರವು ಬೆಂಬಲಿಸುತ್ತವೆ. ನಂತರ ಸರ್ಕಾರ ತನ್ನ ನಿಲುವನ್ನು ಹಿಮ್ಮೆಟ್ಟಿಸುತ್ತೆ. ಕೊಚ್ಚಿ ಮೆಟ್ರೋವನ್ನು ಅಂತಿಮವಾಗಿ 17 ಜೂನ್ 2017ರಂದು ಹೆಚ್ಚಿನ ಆಚರಣೆಗಳ ನಡುವೆ ಅನಾವರಣಗೊಳಿಸ್ತಾರೆ. ಮೆಟ್ರೋದ ಅನಾವರಣವನ್ನು ಭಾರತದಲ್ಲಿ ಒಂದು ಹೆಗ್ಗುರುತು ಘಟನೆ ಎಂದು ಪರಿಗಣಿಸಲಾಗುತ್ತೆ. ಇದು ಪೂರ್ಣಗೊಳ್ಳುವ ಸಮಯ, ಬಳಸಿದ ನಿಯಂತ್ರಣ ವ್ಯವಸ್ಥೆಗಳು ಮತ್ತು ಟ್ರಾನ್ಸ್ಜೆಂಡರ್ ಜನರನ್ನು ನೇಮಿಸಿಕೊಳ್ಳುವುದು, ಲಂಬ ತೋಟಗಾರಿಕೆ, ವಲಸೆ ಕಾರ್ಮಿಕರನ್ನು ಗೌರವಿಸುವುದು ಮತ್ತು ಸೌರಶಕ್ತಿಯ ಬಳಕೆಯಂತಹ ಉಪಕ್ರಮಗಳ ವಿಷಯದಲ್ಲಿ ಈ ಕೊಚ್ಚಿ ಮೆಟ್ರೋ ಹೆಸರುವಾಸಿಯಾಗಿರುತ್ತೆ. ಇದರ ಜೊತೆಗೆ ಲಕ್ನೋ ಮೆಟ್ರೋ. ಶ್ರೀಧರನ್ ಅವರು ಲಕ್ನೋ ಮೆಟ್ರೋದ ಮುಖ್ಯ ಸಲಹೆಗಾರರನ್ನಾಗಿ ನೇಮಿಸಲ್ಪಡ್ತಾರೆ. ಈ ಶ್ರೀಧರನ್ ಅವರ ಪ್ರಕಾರ ಕೊಚ್ಚಿ ಮೆಟ್ರೋವನ್ನು 4 ವರ್ಷಗಳಲ್ಲಿ ನಿರ್ಮಿಸಲಾಗುತ್ತೆ. ಆದರೆ ಲಕ್ನೋ ಮೆಟ್ರೋ 2 ವರ್ಷ 9 ತಿಂಗಳ ಅವಧಿಯಲ್ಲಿ ಪೂರ್ಣಗೊಳ್ಳುತ್ತೆ ಮತ್ತು ಈ ಲಕ್ನೋ ಮೆಟ್ರೋವು ವಿಶ್ವದ ಅತ್ಯಂತ ವೇಗವಾದ ಮೆಟ್ರೋದಲ್ಲಿ ಒಂದಾಗಿರುತ್ತೆ. ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರ ನೇತೃತ್ವದಲ್ಲಿ ಆಂಧ್ರಪ್ರದೇಶದ ವಿಶಾಖಪಟ್ಟಣ ಮತ್ತು ವಿಜಯವಾಡ VGTM ಪ್ರದೇಶಗಳಲ್ಲಿ ಪ್ರಸ್ತಾವಿತ ಮೆಟ್ರೋ ರೈಲು ವ್ಯವಸ್ಥೆಗೆ ಸಲಹೆಗಾರರಾಗಿ ಅವರು ನೇಮಿಸಲ್ಪಡ್ತಾರೆ. ಸ್ನೇಹಿತರೆ, ಇದಿಷ್ಟರ ಜೊತೆಗೆ ಈ ಶ್ರೀಧರನ್ ಅವರಿಗೆ ಯಾವ ಯಾವ ಪ್ರಶಸ್ತಿ ಸಿಕ್ಕಿದೆ ಎಂಬುದನ್ನು ನೋಡ್ತಾ ಹೋದ್ರೆ, ರೈಲ್ವೆ ಸಚಿವರ ಪ್ರಶಸ್ತಿ ಇವರಿಗೆ 1963ರಲ್ಲಿ ದೊರೆಯುತ್ತೆ.
ಇದರ ಜೊತೆಗೆ 2001ರಲ್ಲಿ ಭಾರತದ ಸರ್ಕಾರದಿಂದ ಪದ್ಮಶ್ರೀ, ಹಾಗೆಯೇ 2002ರಲ್ಲಿ ಟೈಮ್ಸ್ ಆಫ್ ಇಂಡಿಯಾದಿಂದ ವರ್ಷದ ಪುರುಷ ಪ್ರಶಸ್ತಿ, ಹಾಗೆ 2002ರಂದು ಎಂಜಿನಿಯರಿಂಗ್ನಲ್ಲಿ ವೃತ್ತಿಪರ ಶ್ರೇಷ್ಠತೆಗಾಗಿ ಓಂ ಪ್ರಕಾಶ್ ಬಾಸಿನ್ ಪ್ರಶಸ್ತಿ, 2002ರಲ್ಲಿ ಮೂಲಸೌಕರ್ಯ ಅಭಿವೃದ್ಧಿಯಲ್ಲಿ ನಾಯಕತ್ವರಾಗಿ CEE ಜೂರರ್ ಪ್ರಶಸ್ತಿ, 2003ರಲ್ಲಿ ಟೈಮ್ನಿಂದ ಏಷ್ಯಾದ ಹೀರೋಗಳಲ್ಲಿ ಒಬ್ಬರು ಎಂಬ ಪ್ರಶಸ್ತಿ, 2005ರಲ್ಲಿ ಡಾಕ್ಟರ್ ವೈ ನಾಯುಡಮ್ಮ ಸ್ಮಾರಕ ಪ್ರಶಸ್ತಿ, 2005ರಲ್ಲಿ Chevalier de la Legion d'Honneur, Knight of the Legion of Honour France ಸರ್ಕಾರದಿಂದ ಅವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗುತ್ತೆ. 2008ರಲ್ಲಿ CNN IBN ಅವರಿಂದ ಇಂಡಿಯನ್ ಆಫ್ the year ಎಂಬ ಪ್ರಶಸ್ತಿಗೆ ಇವರು ಭಾಜನರಾಗ್ತಾರೆ. ಇದರ ಜೊತೆಗೆ 2008ರಲ್ಲಿ ಭಾರತ ಸರ್ಕಾರದಿಂದ ಅತ್ಯುನ್ನತ ಪದ್ಮವಿಭೂಷಣ ಪ್ರಶಸ್ತಿಯು ಇವರಿಗೆ ಕೊಡ್ತಾರೆ. ಇದರ ಜೊತೆಗೆ 2010ರಲ್ಲಿ ಕೊಚ್ಚಿನ್ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್, ಹಾಗೆಯೇ 2012ರಲ್ಲಿ ಮನೋರಮಾ ನ್ಯೂಸ್ರಿಂದ ವರ್ಷದ ಸುದ್ದಿಗಾರ ಪ್ರಶಸ್ತಿ, ಜೊತೆಗೆ 2013ರಲ್ಲಿ ಮಹಾಮಾಯ ತಾಂತ್ರಿಕ ವಿಶ್ವವಿದ್ಯಾಲಯವು ತನ್ನ ಮೊದಲ ಘಟಿಕೋತ್ಸವದಲ್ಲಿ ಡಾಕ್ಟರ್ ಆಫ್ ಸೈನ್ಸ್ ಪದವಿಯನ್ನ ಇವರಿಗೆ ಕೊಡ್ತಾರೆ. ಇದರ ಜೊತೆ ಜೊತೆಗೆ 2013ರಲ್ಲಿ Rotary International for the sake of honour ಪ್ರಶಸ್ತಿ ಇವರಿಗೆ ನೀಡಲಾಗ್ತದೆ. ಜೊತೆಗೆ ಗ್ರಿಫಲ್ಸ್ ಅವರಿಂದ ಜೀವಮಾನ ಸಾಧನೆ ಆಡಳಿತ ಪ್ರಶಸ್ತಿ 2013ರಲ್ಲಿ ಇವರಿಗೆ ಸೇರ್ಪಡೆಯಾಗುತ್ತೆ. ಇದರ ಜೊತೆಗೆ ಜಪಾನ್ ಸರ್ಕಾರದಿಂದ Order of the Rising Sun Golden and Silver Star 2013ರಲ್ಲಿ ಈ ಪ್ರಶಸ್ತಿಯು ಇವರಿಗೆ ನೀಡಲಾಗ್ತದೆ. IEEE Kerala ವಿಭಾಗದಿಂದ KPP Nambiar ಪ್ರಶಸ್ತಿಯು 2017ರಲ್ಲಿ ಇವರಿಗೆ ಸೇರ್ಪಡೆಯಾಗುತ್ತೆ. ಸ್ನೇಹಿತರೆ, ಒಂದ ಎರಡ ಹಲವಾರು ಪ್ರಶಸ್ತಿಗಳನ್ನು ತಗೊಂಡ. ಇದರ ಜೊತೆಗೆ ಶ್ರೀಧರನ್ ಅವರ ಜೀವನದ ಕುರಿತಾದ ಪುಸ್ತಕವು ಕರ್ಮಯೋಗಿ ಇ ಶ್ರೀಧರನ್ ಅವರ ಜೀವಕಥ. ಇದರ ಅನುವಾದ ಕರ್ಮಯೋಗಿ ಇ ಶ್ರೀಧರನ್ ಅವರ ಜೀವನದ ಕತೆ, MS Ashokan ಅವರ ಅಧಿಕೃತ ಜೀವನ ಚರಿತ್ರೆ, ಇ ಶ್ರೀಧರನ್ ಅವರ ಕುರಿತಾದ ಕಿರು ಜೀವನ ಚರಿತ್ರೆಯು PV Albi ಅವರು ಬರೆದಿದ್ದಾರೆ. ಇದನ್ನು ಜೀವಿತ ವಿಜಯ ತಿಂತೆ ಪದಪುಸ್ತಕಂ ಎಂದು ಹಲವೆಡೆ ಹೆಸರಿಸಲಾಗಿದೆ. ಈ ಎರಡೂ ಪುಸ್ತಕಗಳು ಕೇರಳದ ಹೆಚ್ಚು ಮಾರಾಟವಾದ ಪುಸ್ತಕಗಳಲ್ಲಿ ಸೇರ್ಪಡೆಯಾಗುತ್ತೆ. ಶ್ರೀಧರನ್ ಕುರಿತ ಇನ್ನೊಂದು ಪುಸ್ತಕ ರಾಜೇಂದ್ರ ಬಿ ಆಕ್ಲೇಕರ್ ಅವರ India's railway man doctor E Sreedharan ಅವರ ಜೀವನ ಚರಿತ್ರೆಯು ಇದರಲ್ಲಿ ಒಂದಾಗ್ತದೆ. ಶ್ರೀಧರನ್ ಅವರ ಪತ್ನಿಯ ಹೆಸರು ರಾಧಾ ಶ್ರೀಧರನ್. ಇವರು ಬೆಂಗಳೂರಿನ ದೀನ್ಸ್ ಅಕಾಡೆಮಿಯ ಪ್ರಾಂಶುಪಾಲರಾದ ಶಾಂತಿ ಮೆನನ್ ಅವರ ಮಗಳು. ಇದಾಗಿತ್ತು ಸ್ನೇಹಿತರೆ, ಭಾರತದ ಮೆಟ್ರೋ ಮ್ಯಾನ್, ರೈಲ್ವೆ ಮ್ಯಾನ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರುವ ಶ್ರೀ ಆರ್ ಶ್ರೀಧರನ್ ಅವರ ಯಶೋಗಾಥೆ. ಇವರ ಈ ಹಾದಿಯು ಪ್ರತಿಯೊಬ್ಬ ವಿದ್ಯಾರ್ಥಿಯ, ಅದರಲ್ಲೂ ಸಿವಿಲ್ ಇಂಜಿನಿಯರಿಂಗ್ ಆಯ್ಕೆ ಮಾಡಿಕೊಳ್ಳುವ ಎಲ್ಲ ವಿದ್ಯಾರ್ಥಿಗಳಿಗೂ ಸ್ಫೂರ್ತಿಯಾಗಿರಲಿ ಎಂದು ನಾನು ಹಾರೈಸುತ್ತೇನೆ. ಧನ್ಯವಾದಗಳು.
ಇ ಶ್ರೀಧರನ್ ಇವರ ಯಶೋಗಾಥೆಯನ್ನು ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು ಶಿವಮೊಗ್ಗದ PS ಪಾಲಿಟೆಕ್ನಿಕ್ನ ಸಿವಿಲ್ ಇಂಜಿನಿಯರಿಂಗ್ ವಿಭಾಗದ ಪ್ರಾಧ್ಯಾಪಕರಾದ ಮೋನಿಕಾ ಎಸ್ ಅವರು.
ಶಿವಮೊಗ್ಗದ PES ಕಾಲೇಜಿನಲ್ಲಿ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. PES ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೆ ನೈಪುಣ್ಯ ಕೌಶಲ್ಯ ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ ಪ್ರಸಾರವಾಯಿತು. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ, ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂತು.